झूठी वफा।
जाएगी तू जहाँ आऊंगा मैं वहाँ।
ಇಲ್ಲದಲ್ರಿ ಇವ ನಮ್ಮ ಮಾವ್ರಿ. ನಾನು ಮತ್ತು ನಮ್ಮ ಮಾವ್ರ ಎಣ್ಣೆ ಹೊಡ್ಯಾಕ ಬಂದಿದ್ದೆ. ಪಾಪ ಜಗ್ ಕೆಲಸ ಮಾಡ್ದ ನೋಡ್ರಿ. ಒಂದು 3 ಎಕರೆ ಐತ್ರಿ ಇಡೀ ಹೊಲ. ಪಾಪ ತಾ ಒಬ್ಬನೇ ಎಣ್ಣೆ ಹೊಡ್ದ ನೋಡ್ರಿ. ನಾವು ಬರೀ ನೀರು ತಂದು ಹಾಕಿವ್ರಿ. ನಾವು ಹೊಡಿತೀನಿ ಅಂದೆ, ಬ್ಯಾಡ ಅಂತಂದ್ರೆ. ಒಳ್ಳೆ ಮನಸ್ಸು ಐತ್ರಿ ನಮ್ಮ ಮಾವನ್. ನೋಡ್ರಿ ಇಲ್ಲಿ ಗಿಡ ಹುಡ್ಸು, ಏನಂತಾರೆ ಅದಕ್ಕೆ, ಪರಿಸರ ಪ್ರೇಮಿ ರೀ ನಮ್ಮ ಮಾವ. ಕೈ ಮಾಡು ಇಲ್ಲಿ. ಹಾಯ್ ಗೆಳೆಯರಿ ಅನ್ಬೇಕು ನೀನು.
ಹಾಯ್ ಗೆಳೆಯರಿ, ಹಾಯ್ ಸ್ನೇಹಿತರೇ, ಹಾಯ್ ರೈತರೇ ಬಾಂಧವರೇ, ರೈತ ಬಾಂಧವರೇ, ಹೇಗಿದೆ ನಮ್ಮದು ಕೃಷಿ ಇಲಾಖೆ?
ಕೃಷಿ ಇಲಾಖೆ ಅಲ್ಲ, ಕೃಷಿ ಮೇಳ ಅನ್ಬೇಕು.
ಕೃಷಿ ಮೇಳ.
ಹಾ, ಮತ್ತೆ ಸಿಗೋಣ ಅಂತ ಹೇಳೋರು.
ಮತ್ತೆ ಸಿಗೋಣ, ಟಾಟಾ ಬಾಯ್ ಬಾಯ್.
ಏ ನಿಂದ್ರ.
ಚಕ್ಲಾಗೈತಂತ.
ಕೊತ್ಮರಿ ಇದ್ದಿದ್ದಿಲ್ಲ ನೀವು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಮನುಷ್ಯರ ಬಗ್ಗೆ ನನಗೆ ಇದ್ರ ಬಂದ್ಬಿಡ್ತಾನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಾ ಅಂತಾನೆ. ಅವ್ನ್ ಗೊತ್ತಿಲ್ಲ.
ಏ ಸರಿ ಅವ್ ತೊಂಬ ಅನ್ನಕತ್ತ. ಬೇಡ ಸರಿ, ಅತ್ತಾಗ ಸರಿ. ಏ ಕ್ಷಮೆ, ಕೋಳಿ ನೋಡ ಬುಡಕ.
ಏಟಾಗ ಹೋಗ್ತಾರ ನೋಡುವ. ಇವು ಒಂದ್ ಎತ್ತಾಗ ತಿಂತ ಬರ್ತಾ ಈ ಹಿಂದಕ್ಕೆ.
ಹಾ.
A few moments later.
ಇವೆಲ್ಲ ನಿಮ್ಮ ಅನ್ರಿ ಈಗ.
ಅಷ್ಟು ಅವ್ರದ್ದು ಅಷ್ಟು ಬೀನು ಉಚ್ಚಿ ಗಿಡ ದರ್ಶಿ ಗಿಡ.
ಹುಂಚಿ ಗಿಡ ಎಷ್ಟು ಅದಾವ?
ಇಲ್ಲಿ ಅದಾವಲ್ಲ ಇವ ಮೂರು.
ಹಾಂ ಹಾಂ
ಮತ್ತೆ
ಹಾಂ
ಅವು ಹೌದನ ಆಚೆ.
ಹಾಂ, ಹೌದ್ರಿ. ಒಟ್ಟು ಮಾಡ್ಬೇಕು ಇವತ್ತು. ಎಟತ್ತಿದ್ರ 1000 ಪ್ಯಾಕೆಟ್ ಹಾಕೊಂಡ್ರಿ.
ಅವನು ತುಂಬಕಣ ಈಗ.
1000 ಹಾಕೋರಿ. ಹಾಂ ಹಾಂ.
ಅಲ್ರಿ, ಈಗ ಅವನು ತುಂಬಕಣ ಆಚೆ ಹಳ್ಯಾನು.
<laughs> ಹಸಿ ಆಳು ಹಸಿ ಅದಾವ ರೀ ಅವು.
ಯಾವ?
ಹ್ಞೂ. ಏ ನಾವು ದುಡ್ದೀವ್ರಿ, ನಾವು ಬಡ್ರ ಮಕ್ಳ ರೀ, ನಾವು ರೈತ ಮಕ್ಳ. ನಾವು ಮಣ್ಣು ಕೊಡುಂಚ ಉಳ್ಳಾಗಡ್ಡಿ ಸಂಬಂಧ ಸ್ಟ್ರೈಕ್ ಮಾಡಿದ್ವಿಲ್ಲ ರೋಡಾಗ. ಇವು ಉಷ್ಟೂರು ರೈತರ ಮಕ್ಳ ನೋಡ್ರಿ. ನಮ್ಮ ಊರಾಗ ದೊಡ್ಡ ಹಮಾಲಿ ಅಂದ್ರೆ ಇವ್ರದಾರ ಇಲ್ಲ, ನಮ್ಮ ಮುತ್ತಕ್ಕಂತ.
ನಾಚಿಗೆಟ್ಟನೆ, ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗೆ ಲೇ.
ನಾ ಈಗ ಆಕಳ ಕರ್ರ ಇಲ್ಲಿ ಬಂದು ಮಕ್ಕೊಂತ ಸಾವ್ಕಾರ ಬಾಬು.
ನಾಳೆ ಯಾರು ಕಟ್ಕೊಂಡ್ ಹೋಗಲ್ರಿ ಅನ್ನಾರ.
ಹಾಂ, ಇಲ್ಲೇ ಅದಾನ. ಇಲ್ಲಿ ಬಡ್ದು ಹೋಗಿದ್ರೆ ಕಾಣಾರ ದಿಕ್ಕಿಲ್ಲ ಇಲ್ಲಿ.
ಹ್ಞೂ, ಇಲ್ಲ ಬಿಡ್ರಿ, ಇಲ್ಲ ಇಲ್ಲ ಇಲ್ಲ. ಒಟ್ಟ ಎಷ್ಟು ಎಕರೆ ಅದಾವ್ರಿ ನಿಮ್ಮ ಹೊಲ?
ಇದು 40 ಕೂರಿಗೆ ಐತಿ, ಒಮ್ಮೆ ಕಾಯಿ ಕಸಿ.
40 ಕೂರಿಗ್ರಿ?
ಹಾಂ,
ಬಾ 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 ಬಾ.
ಆಗೈತೆ ಅದು.
ನಡ್ಗುಂದೆ ನೀವು ಸೊಕ್ಕರ ಹಂಗಾರ.
ಅವ್ರ.
ಯಾರ ಇವ್ರ ರೀ? ಇವ್ರು ಹಮಾಲಿ ಮಾಡಾರ್ರಿ.
ಅಲ್ಲ, ಅಲ್ಲಿ ಮನೆ ಐತಲ್ಲ.
ಹಾ ಹೌದ್ ಬಿಡ್ರಿ. ನಡಗುಂದಿ ಬಗ್ಗೆ ಒಂದು ಐತಿಹಾಸಿಕ ಹಿಂದಿಲ್ದ ಎಲ್ಲ ಬರಿಬೇಕಂತ ಮಾಡೀರಿ, ಅದ್ರ ಸಂಬಂಧ ಕೇಳಾಕತ್ತ. ಇವ್ರ ಏನ್ರಿ ಸಾಕಾರ ಇಲ್ಲಿ ಬಂದ್ರಲ್ಲ, ಕೈ ಮಾಡ್ರಿ ಕೈ ಮಾಡ್ರಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿನ್ನ ಹೆಸರೇನು? ಶಿವ ಅಲ್ಲ? ಹಾ ಶಿವ. ಇವ್ರ ಹೆಸರು ಭೀಮ್ಶಿ ಅಂತ. ಪಾಪ ಇವರೇ ಇಬ್ರು ಇವತ್ತು ಚೀಲ ತುಂಬ್ಯಾರ. ಪಾಪ ತುಂಬ ತುಂಬ ಸತ್ತು ಹೋಗ್ಯಾರ.
ಹೆಡ್ ಯಾರು ನೋಡ್ರಿ.
ನೀವರಿಗೆ ಹೆಡ್ ಅಮಲ ಫೋನ್ ಬಂತ ನೋಡ್ರಿ, ಫೋನ್ ಎತ್ತ.
ರುಕೋ ಜರಾ.
ಏನು ಹೇಳ್ಬೇಕು ಅಂದ್ರಿ ಅದನ್ನೆಲ್ಲ ಹೇಳ್ರಿ, ಮನಸ್ಸು ಬಿಟ್ಟು ಹೇಳ್ರಿ. ಇವತ್ತು ಯೂಟ್ಯೂಬ್ನಾಗ ಹೈಲೈಟ್ ಹಾಕಿರ್ತವ್ರಿ.
ಅವು ಕ್ಯಾಮ್ರಾದಾಗ ಹೇಳುವಂತವಲ್ಲ ಡೈಲಾಗ್ ಮಾತು.
ಓಹೋ, ಹಾಂ ಹಾಂ, ನಮ್ಮ ಕೆಲಸ ನಾವು ಮಾಡ್ತೀವಿ ಬರ್ರಿ.
ಮತ್ತ ಆಮ್ಯಾಗ ಅಲ್ರಿ, ಆಮೇಲೆ ನೋಡಿಲ್ಲ ಅಂತ ಅನ್ಬಾರ್ದು.
ಹಾಂ,
ಏ ಇಲ್ಲ ನೋಡ್ರಿ.
ಯಾರೇನು ಕಟ್ಕೊಂಡು ಸಾಯಲ್ ಬಿಡ್ರಿ.
ಇಲ್ಲಪ್ಪ, ಚಲೋ ಮಾಡ್ತಾರ ಅನ್ನೋದು ಇರುತ್ತೆ, ಚಲೋ ಮಾಡೋದಿಲ್ಲ ಅನ್ನೋದು ಇರುತ್ತೆ.
ಹಾಂ,
ಬೇಕಾರ ಅವ್ರು ಇಟಿಯರ್ ಬರ್ರ, ಅವ್ರು ಕೇಳ್ರಿ ಬೇಕಾರ. ಅವ್ರು ಇರ್ಲಿಕ್ರಿ ಹೆಂಗ್ ಮಾಡಿ ಕಾಟ ಕೇಳ್ರಿ. ಇದೇನು SMBK
ಈಗ ಸಮಯ 11:05, ಎಲ್ಲರೂ ನೀರು ಕುಡಿಯೋ ಸಮಯ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಇಲ್ಲಿ ಒಂದು ಏನೋ ಅದ್ಭುತ ನಡೆಯಕತ್ತೈತೆ ನೋಡಪ್ಪಚ್ಚಿ. ಹೌದು ಕರೆ, ಅಂದ್ರೆ ನಂಬರ್ಸ್ ತೋರಿಸೋದು ನೋಡದ. ಅಯ್ಯೋ, ನೀನು ಫೋನ್ಯಾಗ ತೋರ್ಸುತ್ತ ನೋಡೋದ ಅಣ್ಣ. ಇಲ್ಲ, ಇವನ್ ಫೋನ್ಯಾಗನೂ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣಾರ, ನಿಮ್ಮೂರ ಏನೋ ಒಂದು ಅದ್ಭುತ ನಡೆಯಕತ್ತೈತ್ರಿ. ಇವ್ರ ಹೆಸರು ಅಂದಪ್ಪ ಮಿಸ್ತ್ರಿ. ಇವಷ್ಟು ಚೀಲ ಹೊಲ್ದಾರ ಇವ್ರ. ನೋಡ್ರಿ, ಒಬ್ಬರ ಇಷ್ಟಕ್ಕೊಂದ ಚೀಲ ಹೊಲ್ಯದಂದ್ರೆ ಸಾಮಾನ್ಯ ಏನಿದೆ ಇದು? ಇವ್ರ ಕೈಲಿ ಆಗೈತೆ ಅಂದ್ರೆ ನಂಬ್ತೀರೇನು? ನಂಬಲೇಬೇಕು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇಲ್ಲೇ ನೋಡ್ರಿ, ಈಗ ನಾವು ಕೆಳ್ಕಂಬರಿ ತಗೊಂಡು ಹೋಗುದು ನೋಡ್ರಿ. ಈಗ ಎರಡೆರಡು ಸಲ ಮಕ್ಕ ಎದಕ್ಕೆ ತೊಗೊಂಡೆ ಅಂದ್ರೆ, ಈಗ ನಾವು ಒಂದು ಊರ್ಲಿದ್ದ ಒಂದು ಊರಿಗೆ ಬಂದ್ವಿ. ಈಗ ಊರಿಗೆ ಹೋಗೋ ಮುಂದೆ ನಡ್ಬರ್ಕ ಯಾವ ಹುಡುಗಿಯರು ಬರ್ತಿರ್ತಾರ, ನೋಡ್ತಿರ್ತಾರ. ಅದ್ರ ಸಂಬಂಧ ಚಂದ ಕಾಣ್ಬೇಕಿಲ್ಲ ಬ್ಯಾಡ್ರಿ. ಅದ್ರ ಸಂಬಂಧ ಎರಡೆರಡು ಸಲ ಮಕ್ಕ ತೊಗೊಂಡಿನಿ.
अच्छा,
ಅಣೋಣ ನಮ್ಮ ಮ್ಯಾಗ ಏನಾರ ಮನಸ್ಸಾದ್ರ ಒಂದು ವೇಳೆ ಹೇಳಕ್ ಆಗಂಗಿಲ್ಲ, ಹೌದಿಲ್ಲ?
ठीक है।
ಗಿಚ್ ಕಾಣಕತ್ತೀನಿ ನೋಡಿ ಗಿಚ್ಚ. ಹಾಂ, ಕೆಲಸ ಅಂತ ಮುಗೀತ್ರಿ, ಎಲ್ಲ ಹಾಕೊಂಡು ಹೊಂಟಿವಿ ಈಗ ಊರಾಕ. ನಮ್ಮ ಕಾಟ ರೀ ಅಷ್ಟು ಚೀಲ. ಇಲ್ಲೇನೈತೆ ಕಾಣಿಸುತ್ತಲ್ರಿ ಈ ಚೀಲ, ಇದು ಎಷ್ಟು ಕೆಜಿ ಬರುತ್ತೆ ಅಷ್ಟು ರೊಕ್ಕ ಬರ್ತಾವ್ರಿ ನಮ್ಗೆ. ಕೆಜಿ ಅನ್ನಕ್ಕೇನ್ರಿ, 70 ಕೆಜಿ ಬಂದರೂ 1050 ಈ ಥರ ಬರುತ್ತೆ. ಅದ್ರೊಳಗೆ 6 ಮಂದಿ ಹಂಚ್ಕೋಬೇಕ್ರಿ. ಇದು ಅಂಬಾರಿ, ಇಲ್ಲೇ ಐತಲ್ಲ ಅಂಬಾರಿ ಇದು. ಅವನು 35 ವರ್ಷದ ಗಾಡಿ ಇದ್ದಂಗೆ ಐತ್ರಿ. ಅದೇನೈತಿ, ಎಲ್ಲ ಊರಿಗೆ ಹೊಂಟಿವ್ರಿ, ಮುಗಿಸೊಂದ್ ಕೆಲ್ಸನ ಎಲ್ಲ ಮುಗಿತೋರಿ. ಈಗ ಊರಿಗೆ ಹೋಗೋದ ಸೀದಾ.
ಬರ್ಲಿ.
ಗಾಡಿ ಓದ್ ಹೊಡ್ಯಾಕತ್ತೀನ್ರಿ ನಾನು.
ಹೋಗದ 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 ಹೋಗದ.
4 ಲಕ್ಷ ರೂಪಾಯಿ ಗಾಡಿ ನಮ್ ಕೈ ಕೊಟ್ರೆ ಏನಾಗುತ್ತನ?
4 ಲಕ್ಷ ಯಾರು ತಗೊಂತಾರ? 70,000 ತಗೊಳಂಗಲ್ಲ ನೀ 4 ಲಕ್ಷ ಈಗಂತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಅಲ್ಲ, ಇವತ್ತು ರೀ ಟಾಟಾ ಹತ್ತಿದ್ದ.
ಅಲ್ಲ, ಇವತ್ತು ಹತ್ತುವಲೆಗ್ ನೀನು 70,000 ಕೊಟ್ರೆ ತೊಗೊಳಲ್ಲ, ಕಾಳನ್ನು ತೊಗೊಳಲ್ಲ. ಅದು ಬೇಡ.
ಇರೋ ಮನೆ ಏಯ್ ಇರ.
ನಮ್ಮ ಅಣ್ಣಾರ್ ಇದ್ದಂಗ ನೀವೀಗ. ಹಾ, ಸಾಕ್ ಇಷ್ಟ ಅವನು ಅವನು. ಇವತ್ತ ಕೆಲ್ಸಕ್ಕೆ ಹೋಗಿದ್ವಿ ಎಲ್ಲ ಗಾಡಿ ಆತ.
ಕೆಲ್ಸಕ್ಕಲ್ಲ, ಬರೀ ನಮ್ದು ನೋಡ.
What are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಬಂದಿ ನೋಡ್ರಿ ಊರ. ಬೆಲ್ಲಕ್ಕೇನ್.
I I ಅಲ್ಲ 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 ಅಲ್ಲ.
ಊರಿಗಂತೂ ಬಂದೀವ್ರಿ. ಅವನು ಎಲ್ಲರೂ ಇಳ್ದು ಹೋಗ್ಬಿಟ್ರ ನೋಡ್ರಿ. ಅವನು ಗಾಡಿ ತೊಗೊಂಬಂದಿನಿ, ಇವನ್ನೆಲ್ಲ ನನಗೆ ಒಬ್ಬಂಗ ಇಡಾಕ ಇಟ್ಟು ಹೋಗ್ಯಾರ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅವನಷ್ಟು ಒಳಗೆ ಇಡ್ಬೇಕು ನೋಡ್ರಿ.
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ.
ಹರಾಮ್ ಕೋರ್ ಅಲಿ ಹೆಂಗದಿಪ್ಪ?
ಬರೇ ಚಾ ಕುಡೀರಿ ಅಂದ್ರೆ ನೋಡ್ರಿ, ಇವರು ದುಡ್ದಿದ್ದಷ್ಟು ಇವರು ಹೆನಕ ಬಡ್ದೈತ್ ಬಜಿ.
ಬೂಟ್ ನೋಡ್ತಾನ ನಿನಗೂ ಬೂಟ್ ನೋಡ್ತಾ.
ಒಂದು ಫಂಕ್ಷನ್ ಇತ್ತು ರೀ ಮಸೂತಿ ಒಳಗೆ. ಹುಷನ ಅಲ್ಲೇ ಸಾರಿಂದ ಕೇಳ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ ಆಗಲ್ಲ ಈಗ.
ಬರೋಬ್ಬರಿ ಹಾಕೊಂಡಾರ ಜಡ್ಯಾಕತ್ತಾರ ಚಿಕನ್ ಊಟ ಮತ್ತೇನೈತಿ ಹಾಕ ಕರಿಲ್ಲ ಅವ್ರನ್ನ ತಿನ್ಮ.
ಪಟ್ಟಿಗೆ ತಿಂತೀಯ, ಅನ್ನ ತಿಂತೀಯ, ಏನ್ ಗೊಬ್ಬರ ತಿಂತೀಯ? ನಾಚಿಗೆಟ್ಟನೆ.
ಸ್ವಲ್ಪ ಸ್ವಲ್ಪ ಹಾಕೋ, ಹೊಟ್ಟೆ ಉಣ್ಣ ಅಂತ ಸ್ವಲ್ಪ ಸ್ವಲ್ಪ ಹಾಕೊಂಡು ಉಣ್ಣ. ಸಿಕ್ಕೇತ ಒಂದ ಸೊನ್ನೆ ಅಂದೇನ ಇಲ್ಲಿ ಹೋಗಲ್ಲ ಅದ್ರ ಮೇಲೆ ಕುಣ್ಣು. ನಾನು ಸ್ವಲ್ಪ ಹಾಕೊಂಡಿದ್ದೆ ಅಪ್ಪ. ಏನು ಕರ್ ಬೇಸ್ನಾಗ ಜಡ್ದು ನೋಡಿ. ಚಿಕನ್ ಊಟ ಐತಾ ಮತ್ತೇನೈತಿ, ಬರೋಬ್ಬರಿ ತೊಗೊಂಡು ಕೊಟ್ಟಾಕತ್ ಬಿಟ್ಟನೈತ.
ಮೀಟರ್ ಬೇಕು, ಮೀಟರ್ ಮೀಟರ್.
ಹೊಡ್ತುಂಬಾಕರ್ ಊಟ ಬಿದ್ದೈತಿ. 10 ಮಂದಿ ತಿನ್ನಾಟ ಒಬ್ಬನ ತಿಂದ್ಬಿಟ್ಟನ, ಮತ್ತೆ ಅಡ್ಡಾಡಕತ್ತಾನ.
ಕರುಣೆ ಇರ್ಲಿ.
ಇವರು ನಮ್ಮ ಮೇಸ್ತ್ರಿ ನೋಡ್ರಿ, ಪಾಪ ಇವರಿಗೆ ಊಟನೇ ಸಿಕ್ಕಿಲ್ಲ. ಇವರು ನಗಾಕಾಗ್ದೆ, ಅಳಕಾದೆ, ಸಾಯಕ್ಕಾಗ್ದೆ ಇವ್ರ ಪರಿಸ್ಥಿತಿ. ಆದ್ರೆ ಬಿಂದಾಸ್, ಊಟ ಸಿಕ್ಕಿಲ್ಲ ಅಂದ್ರೆ ಬಿಂದಾಸ್. ಪಾಪ ಚಿಕನ್ ಇತ್ತು, ಚಿಕನ್ ಊಟ ಮಿಸ್ ಮಾಡ್ಕೊಂಡ್ರು ನೋಡಿ. ಪಾಪ ಊಟನ ಸಿಕ್ಕಿಲ್ಲ, ಮಾನಸಿಕ ಆಗ್ಬೇಡ್ರಿ ಮೇಸ್ತ್ರಿ. ಏ ಸುಳ್ಳ ಇದೆ, ಯಾರ ಹೊಟ್ಟೆಗ ಸುಳ್ಳ ಇದೆ. ಇತ್ತನ್ ಹೊಟ್ಟೆ ನೋಡ್ರಿ ಇತ್ತನ್. 10 ಮಂದಿ ತಿನ್ನೋಟ್ ಒಬ್ಬನ ತಿಂದ್ರ ಮತ್ತೆ ಪಾಪ ಇಂಥವ್ರಿಗೆ ಸಿಗಂದ್ರ ಊಟ ಸಿಗುತ್ತನ್ನೋದು ಎಲ್ಲರ. ನಿಂದ್ರ ಮಾರ್ಯ, ಮಕ ತೋರ್ಸ್ ನಿಂದ್ರ.
ವಿಡಿಯೋ ಮಾಡ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ, ಅವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯ, ಮತ್ತೆ ಸಿಗೋಣ.
ತುಂಬ thanks, ತುಂಬ thank you so much.